Let's see about how to count WBC and RBC. That is white blood cell counting and red blood cell counting. So what are leukocytes? Leukocytes are other name for WBCs. Okay? So always these WBCs are nucleated cell. So Yavaglu WBC ali nucleus erate. Okay cell Hence it is a nucleated cell. ಓಕೆ ಸೊ ವಾಟ್ ಈಸ್ ಅ ಪ್ರೈಮರಿ ಫಂಕ್ಷನ್ ವಿ ನೋ ಫಾರ್ ಡಿಫೆನ್ಸ್ ಮೆಕ್ಯಾನಿಸಮ್ ಅಂದರೆ ಪ್ರೊಟೆಕ್ಟ್ ಮಾಡತ್ತೆ ಇನ್ಫೆಕ್ಷಸ್ ಏಜೆಂಟ್ಸಿಂದ ಸೊ ಈ ಡಬ್ಲ್ಯೂ ಪಿ ಸಿಯಲ್ಲಿ ಟೂ ಟೈಪ್ಸ್ ಗ್ರಾನುಲೋಸೈಟ್ಸ್ ಎ ಗ್ರಾನುಲೋಸೈಟ್ಸ್ ಗ್ರಾನುಲೋಸೈಟ್ಸ್ ಅಂದರೆ ಸೊ ಆಲ್ ದೂ ಪಿ ಸಿಸ್ ವಿಲ್ ಹಾವ್ ನ್ಯೂಕ್ಲಿಯಸ್ ನ್ಯೂಕ್ಲಿಯಸ್ ಇರುತ್ತೆ ಓಕೆ ಸೈಟೋಪ್ಲಾಸಮಲ್ಲಿ ಸಪೋಸ್ ಗ್ರಾನ್ಯೂಲ್ಸ್ ಇದ್ದರೆ ದೀಸ್ ಆರ್ ಗ್ರಾನುಲೋಸೈಟ್ಸ್ ಸಪೋಸ್ ಈ ಗ್ರಾನೂಲ್ಸ್ ಇಲ್ಲ ಅಂದರೆ ದೀಸ್ ಆರ್ ಎ ಗ್ರಾನುಲೋಸೈಟ್ಸ್ ಓಕೆ ಸೊ ಯಾವುದ್ರಲ್ಲೆಲ್ಲ ಗ್ರಾನ್ಯುಲ್ಸ್ ಇರುತ್ತೆ ದ ಗ್ರಾನುಲೋಸೈಟ್ಸ್ ನ್ಯೂಟ್ರೋಫಿಲ್ಸ್ ಯೋಸನೊಫಿಲ್ಸ್ ಬೇಸೋಫಿಲ್ಸ್ ಆರ್ ಎ ಗ್ರಾನುಲೋಸೈಟ್ಸ್ ಲಿಂಫೋಸೈಟ್ಸ್ ಆ್ಯಂಡ್ ಮೋನೊಸೈಟ್ಸ್ ಸೊ ಇವಾಗ ಟೋಟಲ್ ಲ್ಯೂಕೋಸೈಟ್ ಕೌಂಟ್ ಸೊ ಟೋಟಲ್ ಲ್ಯೂಕೋಸೈಟ್ ಕೌಂಟ್ ಅಂದರೆ ಬಾ ಬ್ಲಡ್ಡಲ್ಲಿ ಎಷ್ಟು ಲ್ಯೂಕೋಸೈಟ್ ಎಷ್ಟು ಡಬ್ಲ್ಯೂ ಬಿ ಸಿ ಇದೆ ಅಂತ ಕೌಂಟ್ ಮಾಡೋದು ಇನ್ ಒನ್ ಮೈಕ್ರೋ ಲೀಟರ್ ಆಫ್ ಬ್ಲಡ್ ಹೌ ಮೆನಿ ಡಬ್ಲ್ಯೂ ಬಿ ಸಿ ಆರ್ ದೇರ್ ದ್ಯಾಟ್ ಇಸ್ ನಥಿಂಗ್ ಬಟ್ ಟೋಟಲ್ ಲ್ಯೂಕೋಸೈಟ್ ಕೌಂಟ್ ಹೆಂಗೆ ಕೌಂಟ್ ಮಾಡ್ಬೋದು ಒನ್ ಮ್ಯಾನ್ಯುಯಲ್ ಮೆಥಡ್ ಆ್ಯಂಡ್ ಅದರ್ ಆಟೋಮೇಟೆಡ್ ಮೆಥಡ್ ನಾವು ವಿಲ್ ಸಿ ಮ್ಯಾನ್ಯುಯಲ್ ಮೆಥಡ್ ಸೊ ವಾಟ್ ಈಸ್ ಅ ಪ್ರಿನ್ಸಿಪಲ್ ಆಫ್ ಮ್ಯಾನ್ಯುಯಲ್ ಮೆಥಡ್ ಅ ಸ್ಯಾಂಪಲ್ ಆಫ್ ಹೋಲ್ ಬ್ಲಡ್ ಇಸ್ ಮಿಕ್ಸ್ಡ್ ವಿತ್ ಅಡ ಡೈಲಿಯಂಟ್ ಬ್ಲಡ್ಡನ್ನು ಒಂದು ಡೈಲಿಯಂಟ್ ಇರುತ್ತೆ ವಿಲ್ ಸಿ ವಾಟ್ ಆರ್ ದ ಡೈಲಿಯಂಟ್ಸ್ ಲೇಟರ್ ಓಕೆ ಸೊ ಡೈಲಿಯಂಟ್ ಜೊತೆ ಮಿಕ್ಸ್ ಮಾಡಿ ಸೊ ನಮಗೆ ಡಬ್ಲ್ಯೂ ಬಿ ಸಿ ಕೌಂಟ್ ಆದ್ದರಿಂದ ಆ ಬ್ಲಡ್ಡಲ್ಲಿರೋ ಆರ್ ಬಿ ಸಿನೆಲ್ಲ ಲೈಸ್ ಅಂದರೆ ಡಿಸ್ಟ್ರಾಯ್ ಮಾಡಿ ಆಮೇಲೆ ನಮ್ಗೆ ಗೊತ್ತು ಡಬ್ಲ್ಯೂ ಬಿ ಸಿಯಲ್ಲಿ ಏನಿರುತ್ತೆ ನ್ಯೂಕ್ಲಿಯಸ್ ಇರುತ್ತೆ ಸೊ ನ್ಯೂಕ್ಲಿಯಸ್ಗೆ ಸ್ಟೇನ್ ಹಂಗೆ ಮಾಡಿ ಓಕೆ ವಿಲ್ ಕೌಂಟ್ ಆಲ್ ದೋಸ್ ನ್ಯೂಕ್ಲಿಯೇಟೆಡ್ ಸೆಲ್ಸ್ ಯೂಸಿಂಗ್ ಅ ಕೌಂಟಿಂಗ್ ಚೇಂಬರ್ ಓಕೆ ಸೊ ವಿ ಆರ್ ಗೋಯಿಂಗ್ ಟು ಆ್ಯಡ್ ಅ ಡೈಲಿವೆನ್ ಟು ಅ ಬ್ಲಡ್ okay, this diluent will lyse or kill or destroy the red blood cells and it will stain the nucleus of the wbcs and we count it using a counting chamber. so, a counting chamber, yadu, new birth counting chamber, this is the counting chamber. so, illi blood, the diluent mix, idramele, cover, slip, ki, microscope, so, ಇಲ್ಲಿ ಏನು ನ್ಯಾಪ್ಕ ಇಟ್ಕೋಬೇಕಂದ್ರೆ ದಿಸ್ ಡೆಪ್ತ್ ಆಫ್ ದ ಕೌಂಟಿಂಗ್ ಚೇಂಬರ್ ಈ ಕವರ್ ಸ್ಲಿಪ್ಪು ಮತ್ತು ಈ ಕೌಂಟಿಂಗ್ ಚೇಂಬರ್ ಡೆಪ್ತ್ ಇಷ್ಟು ಒನ್ ಬೈ ಟೆನ್ ಆರ್ ಪಾಯಿಂಟ್ ಒನ್ ಓಕೆ ಸೊ ಇದು ಡೆಪ್ತ್ ಸೊ ಇವಾಗ ಈ ಕೌಂಟಿಂಗ್ ಏರಿಯಾ ತಗೊಂಡ್ರೆ ಇಟ್ ವಿಲ್ ಬಿ ಸಮಥಿಂಗ್ ಲೈಕ್ ದಿಸ್ ಓಕೆ ಸೊ ತ್ರೀ ಸ್ಕ್ವೇರ್ಸ್ ಇರುತ್ತೆ ಎಲ್ಲ ಸೈಡಲ್ಲಿ ಟೋಟಲ್ ನೈನ್ ಸ್ಕ್ವೇರ್ಸ್ ಇರುತ್ತೆ ಓಕೆ ಸೊ ವಾಟ್ ಈಸ್ ದ ಏರಿಯಾ ಆಫ್ ದಿಸ್ ನೈನ್ ಸ್ಕ್ವೇರ್ ಇದು ಅರೌಂಡ್ ಒನ್ ಮಿಲಿಮೀಟರ್ ಮೆಷರ್ ಮಾಡುತ್ತೆ ಓಕೆ ಇಟ್ ವಿಲ್ ಬಿ ಲೈಕ್ ದಿಸ್ ಓಕೆ ಸೊ ಟುಗೆದರ್ ಇಟ್ ಇಸ್ ತ್ರೀ ಮಿಲಿಮೀಟರ್ ಏರಿಯಾ ಆಯಿತಾ ತ್ರೀ ಮಿಲಿಮೀಟರ್ ಸಪೋಸ್ ಇದು ಒಂದು ತೊಗೊಂಡ್ರೆ ಎಷ್ಟಾಗುತ್ತೆ ಇಟ್ ಇಸ್ ಒನ್ ಮಿಲಿಮೀಟರ್ ಓಕೆ ಒನ್ ಮಿಲಿಮೀಟರ್ ಸೊ ಇದೇ ಥರ ಸೊ ಇಟ್ ಇಸ್ ತ್ರೀ ಮಿಲಿಮೀಟರ್ ಓಕೆ ಒಂದು ತೊಗೊಂಡ್ರೆ ಒನ್ ಮಿಲಿಮೀಟರ್ ಒನ್ ಮಿಲಿಮೀಟರ್ ಒನ್ ಮಿಲಿಮೀಟರ್ ಓಕೆ ಟೋಟಲ್ ಎಷ್ಟಾಯಿತು ಇಟ್ ಇಸ್ ತ್ರೀ ಮಿಲಿಮೀಟರ್ ಓಕೆ ಸಪೋಸ್ ನಾನು ಇವಾಗ ಇದು ಒಂದ್ರದ್ದು ಏರಿಯಾ ಎಷ್ಟು ಅಂತ ಕೇಳಿದರೆ ಎಷ್ಟಾಗುತ್ತೆ ಒನ್ ಇಂಟು ಒನ್ ಸೊ ಒನ್ ಇಂಟು ಒನ್ ಇದ್ರದ್ದು ವಾಲ್ಯೂಮ್ ಎಷ್ಟು ಅಂತ ಕೇಳಿದರೆ ಎಷ್ಟು ಡೆಪ್ತ್ ಐ ಟೋಲ್ಡ್ ಯು ಒನ್ ಬೈ ಟೆನ್ ಸೊ ಏರಿಯಾ ಇಂಟು ಡೆಪ್ತ್ ಹೈಟ್ ದಟ್ ಈಸ್ ಒನ್ ಬೈ ಟೆನ್ ಒನ್ ಬೈ ಟೆನ್ ಈಸ್ ದ ವಾಲ್ಯೂಮ್ ಆಫ್ ದೀ ಸ್ಕ್ವೇರ್ಸ್ ಓಕೆ ಸಪೋಸ್ ಇವಾಗ ಇಲ್ಲಿ ಸೆಂಟರಲ್ಲಿ ನೋಡ್ಬೋದು ಇಲ್ಲಿ ಫೈ ಆಗಿ ಡಿವೈಡ್ ಮಾಡಿದ್ದಾರೆ ಓಕೆ ಸೊ ಇಟ್ ಈಸ್ ಒನ್ ಮಿಲಿಮೀಟರ್ ಸೊ ಈ ಚಿಕ್ಕದ ಒಂದರಲ್ಲಿ ಎಷ್ಟಾಗುತ್ತೆ ಒನ್ ಬೈ ಫೈ ಆಗುತ್ತೆ ಓಕೆ ಸೊ ಒನ್ ಬೈ ಫೈ ಒನ್ ಬೈ ಫೈವ್ ಒನ್ ಬೈ ಫೈವ್ ಟುಗೆದರ್ ಇಟ್ ಈಸ್ ಒನ್ ಓಕೆ ಸೊ ಇವಾಗ ಕಾರ್ನರ್ ಫೋರ್ ಸ್ಕ್ವೇರಲ್ಲಿ ವಿಲ್ ಕೌಂಟ್ ಫಾರ್ ಡಬ್ಲ್ಯೂ ಬಿ ಸಿ ಇಲ್ಲಿ ನೆಕ್ಸ್ಟ್ ಇಲ್ಲಿ ರೆಡ್ ಕಲರ್ ಮಾರ್ಕ್ ಮಾಡಿರೋ ಏರಿಯಾದಲ್ಲಿ ವಿಲ್ ಕೌಂಟ್ ಫಾರ್ ಆರ್ ಬಿ ಸಿ ಇಲ್ಲಿ ಏನು ನಾಪ್ಕ ಇಟ್ಕೋಬೇಕು ಇದು ಒಂದರದ್ದು ತ್ರೀ ಮಿಲಿಮೀಟರ್ ಓಕೆ ತ್ರೀ ಮಿಲಿಮೀಟರ್ ಸೊ ಒನ್ ಸ್ಕ್ವೇರ್ ಏರಿಯಾ ಎಷ್ಟಾಯಿತು ಒನ್ ಮಿಲಿಮೀಟರ್ ಸೊ ಇವಾಗ ಒನ್ ಮಿಲಿಮೀಟರ್ ಇಂಟು ಒನ್ ಮಿಲಿಮೀಟರ್ ಇಲ್ಲಿ ಇದನ್ನು ನಾಪಕ ಇಟ್ಕೋಬೇಕು ಏರಿಯಾ ಎಷ್ಟು 1 into 1, 1 millimeter area. So, volume is to 1 by 10 into 1 into 1. So, 1 by 10 is volume of individual corner. So, now WBC na naak square ali calculate martivi So, 1 by 10 into 4 is the volume. ಓಕೆ ಇದನ್ನು ಇಲ್ಲಿ ನ್ಯಾಪಕ ಇಟ್ಕೋಬೇಕು ಅದೇ ಥರ ಆರ್ ಬಿ ಸಿ ತೊಗೊಂಡ್ರೆ ಐ ಟೋಲ್ಡ್ ಯು ಇದು ಫುಲ್ಲು ತ್ರೀ ಆಗುತ್ತೆ ಇದು ಒಂದು ಎಷ್ಟಾಗುತ್ತೆ ಒನ್ ಮಿಲಿಮೀಟರ್ ಆಗುತ್ತೆ ಸೊ ಇಲ್ಲಿ ಫೈ ಇದೆ ಸ್ಕ್ವೇರ್ ಸೊ ಅದರಿಂದ ಒನ್ ಚಿಕ್ಕ ಸ್ಕ್ವೇರ್ ಲೆಂತ್ ಲೆಂತ್ ಎಷ್ಟು ಒನ್ ಬೈ ಫೈ ಸೊ ಆ ಚಿಕ್ಕ ಸ್ಕ್ವೇರ್ ಇದು ಏರಿಯಾ ಎಷ್ಟಾಯಿತು ಒನ್ ಬೈ ಫೈ ಇಂಟು ಒನ್ ಬೈ ಫೈ ದ್ಯಾಟ್ ಈಸ್ ಒನ್ ಬೈ ಟ್ವೆಂಟಿ ಫೈ ಅದೇ ಥರ ಎಷ್ಟು ಸ್ಕ್ವೇರ್ಸ್ ವಿ ಆರ್ ಕ್ಯಾಲ್ಕುಲೇಟಿಂಗ್ ಒನ್ ಟೂ ತ್ರೀ ಫೋರ್ ಫೈ ಸೊ ಟೋಟಲ್ ಎಷ್ಟಾಯಿತು ಒನ್ ಬೈ ಫೈ ಇಸ್ ದ ಏರಿಯಾ ಓಕೆ ಸೊ ಇವಾಗ ಡಬ್ಲ್ಯೂ ಬಿ ಸಿ ಹಿಮೊಸೈಟೊಮೆಟ್ರಿ ನ್ಯೂಬರ್ಸ್ ಚೇಂಬರ್ ಬಗ್ಗೆ ವಿಲ್ ಅರ್ಂಟ್ ನಾವು ಇನ್ನೊಂದು ಏನು ಇನ್ಸ್ಟ್ರುಮೆಂಟ್ ಬೇಕು ಡಬ್ಲ್ಯೂ ಬಿ ಸಿ ಪಿಪೆಟ್ ಬೇಕು ಪಿಪೆಟಲ್ಲಿ ಏನಿರುತ್ತೆ ಸ್ಟೆಮ್ ಇರುತ್ತೆ ಬಲ್ಬ್ ಇರುತ್ತೆ ರಬ್ಬರ್ ಟ್ಯೂಬ್ ಇರುತ್ತೆ ಆ್ಯಂಡ್ ಮೌತ್ ಪೀಸ್ ಇರುತ್ತೆ ಓಕೆ ಸೊ ಅದರಲ್ಲಿ ಒಂದು ಬಲ್ಬ್ ಒಳಗಡೆ ಒಂದು ಬೀಡ್ ಇರುತ್ತೆ ದಟ್ ಇಸ್ ವೈಟ್ ಇನ್ ಕಲರ್ ಆಮೇಲೆ ಡಬ್ಲ್ಯೂ ಬಿ ಸಿ ಪಿಪೆಟ್ಟಲ್ಲಿ ಮಾರ್ಕಿಂಗ್ ಎಲ್ಲಿ ತನಕ ಇರುತ್ತೆ ಲೆವೆನ್ ತನಕ ಇರುತ್ತೆ ಓಕೆ ಆ್ಯಂಡ್ ಇದು ಡಬ್ಲ್ಯೂ ಬಿ ಸಿ ಪಿಪೆಟ್ ಆದ್ದರಿಂದ ಬೀಡು ವೈಟ್ ಕಲರ್ ಇರುತ್ತೆ ಮೌತ್ ಪೀಸು ವೈಟ್ ಕಲರ್ ಇರುತ್ತೆ ಓಕೆ ಆ್ಯಂಡ್ ಲ್ಯೂಮನ್ ಡಯಾಮೀಟರ್ ಆರ್ ಬಿ ಸಿ ಪಿಪೆಟ್ಗಿಂತ ಇಟ್ ಇಸ್ ಮೋರ್ ಸೊ ಇದು ಮೌತ್ ಪೀಸ್ ಓಕೆ ಇಲ್ಲಿ ಇದು ರಬ್ಬರ್ ಬಲ್ಬ್ ಓಕೆ ಆ್ಯಂಡ್ ದಿಸ್ ಇಸ್ ರಬ್ಬರ್ ಟ್ಯೂಬ್ ಸೊ ಈ ಮೌತ್ ಪೀಸ್ ವೈಟ್ ಕಲರ್ ಇದ್ದರೆ ಡಬ್ಲ್ಯೂ ಬಿ ಸಿ ಈ ಮೌತ್ ಪೀಸ್ ರೆಡ್ ಕಲರ್ ಇದ್ದರೆ ಆರ್ ಬಿ ಸಿ ಪಿಪ್ಪೆಟ್ ಈ ಬಲ್ಬ್ ಒಳಗಡೆ ಬೀಡ್ ರೆಡ್ ಕಲರ್ ಇದ್ದರೆ ಆರ್ ಬಿ ಸಿ ಪಿಪ್ಪೆಟ್ ಇದು ವೈಟ್ ಕಲರ್ ಇದ್ದರೆ ಡಬ್ಲ್ಯೂ ಬಿ ಸಿ ಪಿಪ್ಪೆಟ್ ಓಕೆ ಆ್ಯಂಡ್ ಆರ್ ಬಿ ಸಿ ಪಿಪ್ಪೆಟ್ ಮೆಜರ್ಮೆಂಟ್ ಎಲ್ಲಿ ತನಕ ಇರುತ್ತೆ ಒನ್ ಝೀರೋ ಒನ್ ತನಕ ಇರುತ್ತೆ डब्ल्यू पीसी पिपैट मार्किंगली तनक इलेवें तनक वेरी इंपारटेंट ओके दिसज आर द आर बिटवी सी पिपेट एंड डब्ल्यू बीसी पिपेट सो आफ्टर न्यूबर्स चेम्बर आफ्टर पिपेट वन मोर थिंग वी नीड ऐनूलू बीसी डईल्यूटिंग फ्लूइड सो डब्लू बी सियाल यूज डैल्यूटिंग फ्लूईड हूँ टर्स फ्लूइड ओके सो टर्स फ्लूइडल एस्टिक आसिड ಜೆಂಕ್ಷನ್ ವೈಲೆಟ್ ಇರುತ್ತೆ ಡಿಸ್ಟಿಲ್ ವಾಟರ್ ಇರುತ್ತೆ ಸೊ ಪ್ರಿನ್ಸಿಪಲಲ್ಲೇ ನಾವು ಹೇಳಿದ್ವಿ ಏನು ಮಾಡ್ತೀವಿ ಆರ್ ಬಿ ಸಿನ ನಾವು ಡಿಸ್ಟ್ರಾಯ್ ಮಾಡ್ತೀವಿ ಲೈಸ್ ಮಾಡ್ತೀವಿ ಸೊ ಎಸ್ಟಿಕ್ ಆ್ಯಸಿಡ್ ಆ ಕೆಲಸ ಮಾಡುತ್ತೆ ಜೆಂಕ್ಷನ್ ವೈಲೆಟ್ ಏನು ಮಾಡುತ್ತೆ ಆ ಡಬ್ಲ್ಯೂ ಬಿ ಸಿ ಯಲ್ಲಿರೋ ವೈಲೆಟ್ ವೈಲೆಟ್ ಆಗಿ ಬ್ಲೂ ಕಲರ್ ಆಗಿ ತೋರಿಸುತ್ತೆ ಓಕೆ ದಿಸ್ ಈಸ್ ದ ಪ್ರಿನ್ಸಿಪಲ್ ಫಾರ್ ದ್ಯಾಟ್ ವಿ ಯೂಸ್ ಟರ್ಕ್ಸ್ ಫ್ಲೂಯಿಡ್ ಸೊ ಇವಾಗ ಡಬ್ಲ್ಯೂ ಬಿ ಸಿ ಅಥವಾ ಆರ್ ಬಿ ಸಿ ಕೌಂಟ್ ಮಾಡೋಕ್ಕೆ ಏನೆಲ್ಲ ಬೇಕು ನಮಗೆ ಒಂದು ನ್ಯೂಬರ್ಸ್ ಕೌಂಟಿಂಗ್ ಚೇಂಬರ್ ಇನ್ನೊಂದು ಏನು ಬೇಕು ವಿ ವಾಂಟ್ ಡೈಲ್ಯೂಟಿಂಗ್ ಫ್ಲೂಯಿಡ್ ಇನ್ನೊಂದು ಏನು ಬೇಕು ವಿ ವಾಂಟ್ ಪಿಪ್ಪೆಟ್ ಆರ್ ಬಿ ಸಿ ಆರ್ ಡಬ್ಲ್ಯೂ ಬಿ ಸಿ ಪಿಪ್ಪೆಟ್ ಸೊ ಇವಾಗ ಮೆಥಡ್ ಹೆಂಗೆ ಫಸ್ಟ್ ಬ್ಲಡ್ಡನ್ನು ಡೈಲ್ಯೂಟ್ ಮಾಡಬೇಕು ಹೆಂಗೆ ಮಾಡಬೇಕು ಸೊ ಆ ಪಿಪೆಟ್ ತಗೊಂಡು ಓಕೆ ಡಬ್ಲ್ಯೂ ಬಿ ಸಿ ಆರ್ ಆರ್ ಬಿ ಸಿ ಇವಾಗ ಡಬ್ಲ್ಯೂ ಬಿ ಸಿ ಸಿ ಓಕೆ ಪಿಪೆಟ್ ತಗೊಂಡು ಇಲ್ಲಿ ಪಿಪೆಟ್ಟಲ್ಲಿ ಪಾಯಿಂಟ್ ಫೈ ತನಕ ಸೊ ಪಿಪೆಟ್ ತೊಗೊಂಡು ಪಿಪೆಟಲ್ಲಿ ಫಸ್ಟ್ ಮಾರ್ಕಿಂಗ್ ಎಲ್ಲಿ ತನಕ ಇರುತ್ತೆ ಪಾಯಿಂಟ್ ಫೈ ತನಕ ಇಲ್ಲಿ ಬಲ್ಬ್ ಮೇಲೆ ಮಾರ್ಕ್ ಎಷ್ಟಿರುತ್ತೆ ಇಲೆವೆನ್ ತನಕ ಇರುತ್ತೆ ಓಕೆ ಸೊ ಇಲ್ಲಿ ಪಾಯಿಂಟ್ ಫೈ ತನಕ ಬ್ಲಡ್ ತೊಗೋಬೇಕು ಓಕೆ ಆಮೇಲೆ ಫುಲ್ ಇಲೆವೆನ್ ತನಕ ಡೈಲ್ಯೂಟಿಂಗ್ ಫ್ಲೂಯಿಡ್ ತೊಗೋಬೇಕಾಯಿತಾ ಸೊ ಆಮೇಲೆ ಕೈಯಲ್ಲಿಟ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು ಸೊ ಮಿಕ್ಸಿಂಗ್ ಎಲ್ಲಾಗತ್ತೆ ಈ ಬಲ್ಬಲ್ ಆಗುತ್ತೆ ಓಕೆ ಸೊ ಆಮೇಲೆ ಇಲ್ಲಿ ಒನ್ ತನಕ ಪಾಯಿಂಟ್ ಫೈವ್ ಆಯಿತಾ ಒನ್ ತನಕ ಮಾರ್ಕಿಂಗ್ ಇರುತ್ತೆ ಈ ಮಾರ್ಕಿಂಗಲ್ಲಿ ಏನೂ ಇರಲ್ಲ ಸೊ ಕ್ವಾಂಟಿಟಿ ಎಷ್ಟೆಲ್ಲ ತೊಗೊಂಡಿದ್ದೀವಿ ಅದೆಲ್ಲ ಇಲ್ಲೇ ಇರುತ್ತೆ ಅದರಿಂದ ಟೋಟಲ್ ವಾಲ್ಯೂಮ್ ಎಷ್ಟಾಯಿತು ಇಲೆವೆನ್ ಮೈನಸ್ ಒನ್ ದ್ಯಾಟ್ ಈಸ್ ಟೆನ್ ಓಕೆ ಒನ್ ಮಾರ್ಕಿಂಗ್ ತನಕ ಇರೋದನ್ನು ಯು ಕ್ಯಾನ್ ಇಗ್ನೋರ್ ಇಟ್ ಆಯಿತಾ ಸೊ ಹೆಂಗೆ ಮಾಡಬೇಕು ಪಾಯಿಂಟ್ ಫೈವ್ ಮಾರ್ಕಿಂಗ್ ತನಕ ಬ್ಲಡ್ ತೊಗೋಬೇಕು ಇಲೆವೆನ್ ಮಾರ್ಕಿಂಗ್ ತನಕ ಟರ್ಕ್ಸ್ ಫ್ಲೂಯಿಡ್ ತೊಗೋಬೇಕು ಪಿಪೆಟ್ ಇಟ್ಕೊಂಡು ವಿ ಹ್ಯಾವ್ ಟು ಮಿಕ್ಸ್ ಸೊ ಮಾರ್ಕ್ ಒನ್ ತನಕ ಏನೆಲ್ಲ ಇರುತ್ತೆ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಯು ಕ್ಯಾನ್ ಇಗ್ನೋರ್ ಇಟ್ ಯಾಕಂದರೆ ಅದು ಮಿಕ್ಸಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿರೋಲ್ಲ ಸೊ ಟೋಟಲ್ ಎಷ್ಟಾಯಿತು ಇಲೆವೆನ್ ಮೈನಸ್ ಒನ್ ದ್ಯಾಟ್ ಇಸ್ ಟೆನ್ ಇವಾಗ ಚಾರ್ಜಿಂಗ್ ದ ಕೌಂಟಿಂಗ್ ಚೇಂಬರ್ ಕೌಂಟಿಂಗ್ ಚೇಂಬರ್ ನ್ಯೂಬರ್ಸ್ ಚೇಂಬರ್ ಹಿಂಗಿರುತ್ತೆ ಓಕೆ ಸೊ ಆ ಪಿಪೆಟ್ಟನ್ನು ಸ್ಲೋ ಆಗಿ ಜಸ್ಟ್ ಟಚ್ ದ ಟಿಪ್ ಏನಾಗುತ್ತೆ ಕವರ್ ಸ್ಲಿಪ್ ಹಾಕಿರ್ತೀರ ಜಸ್ಟ್ ಪಿಪೆಟ್ ತೊಗೊಂಡು ಯು ವಿಲ್ ಟಚ್ ದ ಟಿಪ್ ಆವಾಗ ಫುಲ್ ಸ್ಪ್ರೆಡ್ ಆಗಿ ನೀವು ಮಿಕ್ಸ್ ಮಾಡಿರೋ ಬ್ಲಡ್ ಮತ್ತು ಡೈಲೇಟಿಂಗ್ ಫ್ಲೂಯಿಡ್ ಇರುತ್ತೆ ದೆನ್ ಅದನ್ನು ಒಂದು ಟೂ ಮಿನಿಟ್ಸ್ ಹಾಗೆ ಸೆಟ್ಲ್ ಆಗಕ್ಕೆ ಬಿಡಬೇಕು ದೆನ್ ಸಿ ಅಂಡ್ ಮೈಕ್ರೋಸ್ಕೋಪ್ ಸೊ ನಮ್ಗೊತ್ತು ನಾವು ಎಲ್ಲಿ ಕೌಂಟ್ ಮಾಡಬೇಕು ಡಬ್ಲ್ಯೂ ಬಿ ಸಿ ಕಾರ್ನರ್ ಫೋರ್ ಸ್ಕ್ವೇರ್ಸ್ ಫೋರ್ ಸ್ಕ್ವೇರಲ್ಲಿ ಡಬ್ಲ್ಯೂ ಬಿ ಸಿ ಎಷ್ಟಿದೆ ಅಂತ ಕೌಂಟ್ ಮಾಡಬೇಕು ಇವಾಗ ಕೌಂಟ್ ಮಾಡಿದ ಮೇಲೆ ಟೋಟಲ್ ಒನ್ ಮೈಕ್ರೋಲೀಟರ್ ಬ್ಲಡ್ಡಿಗೆ ಎಷ್ಟಿರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋದು ಹೆಂಗೆ ಸೊ ಐ ಟೋಲ್ಡ್ ಯು ಟಿಪ್ ಆಫ್ ದ ಪಿಪೆಟ್ ಮಾರ್ಕ್ ಒನ್ ಆಫ್ ದ ಸ್ಟೆಮ್ ಡಸಂಟ್ ಟೇಕ್ ಪಾರ್ಟ್ ಇನ್ ಡೈಲ್ಯೂಷನ್ ಸೊ ವಾಲ್ಯೂಮ್ ಆಫ್ ದ ಬಲ್ ಬೆಸ್ಟ್ ಆಯಿತು ಟೆನ್ ಆಯಿತು ಓಕೆ ಸೊ ಟೆನ್ ವಾಲ್ಯೂಮ್ಗೆ ನಾವು ಪಾಯಿಂಟ್ ಫೈವ್ ತನಕ ಬ್ಲಡ್ ತೊಗೊಂಡಿದ್ದೀವಿ ಸೊ ಒನ್ಗೆ ಎಷ್ಟು ಬ್ಲಡ್ ತೊಗೋಬೇಕು ಟ್ವೆಂಟಿ ಡಬಲ್ ಆಗುತ್ತೆ ಸೊ ಆದ್ದರಿಂದ ಡೈಲ್ಯೂಷನ್ ಫ್ಯಾಕ್ಟರ್ ಎಷ್ಟಾಯಿತು ಒನ್ ಎಷ್ಟು ಟ್ವೆಂಟಿ ಓಕೆ ಸೊ ಅದೇ ಥರ ನಾಲ್ಕು ಕಾರ್ನರ್ ನಾಲ್ಕು ಸ್ಕ್ವೇರನ್ನು ನಾವು ಕೌಂಟ್ ಮಾಡ್ತೀವಿ ಸೊ ನಾಲ್ಕು ಸ್ಕ್ವೇರಲ್ಲಿ ಏರಿಯಾ ಎಷ್ಟು ಒನ್ ಇಂಟು ಒನ್ ಅಲ್ವಾ ಸೊ ಅದೇ ಥರ ನಾಲ್ಕು ಸ್ಕ್ವೇರ್ ನಾವು ಕೌಂಟ್ ಮಾಡ್ತೀವಿ ಟೋಟಲ್ ಏರಿಯಾ ಎಷ್ಟಾಯಿತು ಫೋರ್ ಇಂಟು ಒನ್ ಸೊ ಫೋರ್ ಮಿಲಿಮೀಟರ್ ಸ್ಕ್ವೇರ್ ಅದೇ ಥರ ವಾಲ್ಯೂಮ್ ಎಷ್ಟಂತ ಹೇಳಿದೆ ಒನ್ ಬೈ ಟೆನ್ ಸೊ ಅದರಿಂದ ವಾಲ್ಯೂಮ್ ಆಫ್ ದ ಫೋರ್ ಸ್ಕ್ವೇರ್ ಎಷ್ಟಾಯಿತು ಒನ್ ಬೈ ಟೆನ್ ಇಂಟು ಫೋರ್ ದಟ್ ಈಸ್ ಫೋರ್ ಬೈ ಟೆನ್ ದಿಸ್ ಇಸ್ ದ ವಾಲ್ಯೂಮ್ ಓಕೆ ಸೊ ಇವಾಗ ಫೋರ್ ಬೈ ಟೆನ್ ವಾಲ್ಯೂಮಲ್ಲಿ ಎನ್ ನಂಬರ್ ಆಫ್ ಸೆಲ್ ಸಿಕ್ತು ಆವಾಗ ಒನ್ ಮಿಲಿಮೀಟರ್ ಕ್ಯೂಬ್ ವಾಲ್ಯೂಮ್ಗೆ ಎಷ್ಟಾಗುತ್ತೆ ಓಕೆ ಇಟ್ ಇಸ್ ಎನ್ ಇಂಟು ಟೆನ್ ಬೈ ಫೋರ್ ಆಯಿತು ಓಕೆ ಓಕೆ ಫೋರ್ ಬೈ ಟೆನ್ಗೆ ಎನ್ ಇದ್ದರೆ ಒನ್ನಿಗೆ ಎಷ್ಟಾಯಿತು ಒನ್ ಮಿಲಿಮೀಟರ್ಗೆ ಫೋರ್ ಇಂಟು ಸಾರಿ ಟೆನ್ ಇಂಟು ಎನ್ ಬೈ ಫೋರ್ ಆಯಿತು ಓಕೆ ಅದೇ ಥರ ದಿಸ್ ಈಸ್ ಫಾರ್ ಡೈಲ್ಯೂಟೆಡ್ ಬ್ಲಡ್ ಓಕೆ ಅನ್ಡೈಲ್ಯೂಟೆಡ್ ಬ್ಲಡ್ಗೇನು ಮಾಡಬೇಕು ವಿ ಹ್ಯಾವ್ ಟು ಮಲ್ಟಿಪ್ಲೈ ಎನ್ ಇಂಟು ಟೆನ್ ಇಂಟು ಟ್ವೆಂಟಿ ಡಿವೈಡೆಡ್ ಬೈ ಫೋರ್ ಯಾಕೆ ಡೈಲ್ಯೂಷನ್ ಫ್ಯಾಕ್ಟರನ್ನು ಮಲ್ಟಿಪ್ಲೈ ಮಾಡಬೇಕು ಸೊ ಇವಾಗ ಕೌಂಟ್ ಮಾಡಿ ಎಷ್ಟು ನಂಬರ್ ಆಫ್ ಸೆಲ್ಸ್ ಬರುತ್ತೆ ಅದನ್ನು ಫಿಫ್ಟಿಯಿಂದ ಮಲ್ಟಿಪ್ಲೈ ಮಾಡಬೇಕು ಟು ಗೆಟ್ ದ ಟೋಟಲ್ ಲ್ಯೂಕೋಸೈಡ್ ಕೌಂಟ್ ಸೊ ಇದೆಲ್ಲ ಜ್ಞಾಪಕ ಇಲ್ಲ ಅಂದರೆ ಜಸ್ಟ್ ರಿಮೆಂಬರ್ ಡೈಲ್ಯೂಷನ್ ಫ್ಯಾಕ್ಟರ್ ಈಸ್ ಒನ್ ಈಸ್ ಟು ಟ್ವೆಂಟಿ ಏರಿಯಾ ಆಫ್ ಈಟ್ ಸ್ಕ್ವೇರ್ ಈಸ್ ಒನ್ ಇಂಟು ಒನ್ ಏರಿಯಾ ಆಫ್ ಫೋರ್ ಸ್ಕ್ವೇರ್ ಈಸ್ ಫೋರ್ ಇಂಟು ಒನ್ ದಟ್ ಇಸ್ ಫೋರ್ ಮಿಲಿಮೀಟರ್ ಸ್ಕ್ವೇರ್ ವಾಲ್ಯೂಮ್ ಎಷ್ಟಾಯಿತು ಫೋರ್ ಇಂಟು ಒನ್ ಬೈ ಟೆನ್ ಫೋರ್ ಬೈ ಟೆನ್ ಓಕೆ ಸೊ ಯಾವುದೆಲ್ಲ ಆ ಫೋರ್ ಸ್ಕ್ವೇರಲ್ಲಿ ಕೌಂಟ್ ಮಾಡಿರೋ ಸೆಲ್ಸನ್ನು ಮಲ್ಟಿಪ್ಲೈ ಬೈ ಫಿಫ್ಟಿ ಮಾಡಿದಾಗ ಯು ವಿಲ್ ಗೆಟ್ ಟೋಟಲ್ ಯುಕೋಸೈಡ್ ಕೌಂಟ್ ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಓಕೆ ಎನ್ ಇಂಟು ಫಿಫ್ಟಿ फोर डब्लू बीसी कौटिंग सो टोटल लूकोसई कौंट यू यीर फोर थौसंडू इलेवन थउस नार्मली ओके सेल पर क्यूबि मिलीमीटर् दिसज द नार्मल डब्ल्यू बीसी कौंटंडिंद जास्तर वाट वी कॉल वी कालट लूकोसईटोस मेनलींफेक्षनसलीके ब्ल लॉसली पॉयिंगली अथवा ्यूकेमी एला लूकोसैटोस ಸೊ ಅದೇ ಥರ ಫೋರ್ ತೌಸಂಡ್ಗಿಂತ ಕಮ್ಮಿ ಹೋದರೆ ವಿ ಕಾಲ್ ಇಟ್ ಅಸ್ ಸ್ಲ್ಯೂಕೋಪೀನಿಯಾ ಎಲ್ಲಿರುತ್ತೆ ಮೇನ್ಲಿ ವೈರಲ್ ಇನ್ಫೆಕ್ಷನ್ಸಲ್ಲಿರುತ್ತೆ ಇಲ್ಲ ವೇರಿಯಸ್ ಡ್ರಗ್ಸ್ ಅಥವಾ ರೇಡಿಯೇಷನ್ ಇಂಜುರಿಯಲ್ಲಿ ಆಗುತ್ತೆ ಓಕೆ ವಾಟ್ ಆರ್ ಎರಿಥ್ರೋ ದೇ ಆರ್ ನಥಿಂಗ್ ಬಟ್ ಆರ್ ಬಿ ಸಿ ರೆಡ್ ಬ್ಲಡ್ ಸೆಲ್ಸ್ ಇದು ಬೈ ಕಾನ್ಕೇವ್ ಡಿಸ್ ಶೇಪಲ್ಲಿರುತ್ತೆ ಸೆವೆನ್ ಟು ಏಟ್ ಮೈಕ್ರೋಮೀಟರ್ ಲೆಂತ್ ಇರುತ್ತೆ ನಾರ್ಮಲಿ ಮೇಲಲ್ಲಿ ಫೈವ್ ಟು ಸಿಕ್ಸ್ ಮಿಲಿಯನ್ ಪರ್ ಮೈಕ್ರೋಲೀಟರ್ ಇರುತ್ತೆ ಫೀಮೇಲಲ್ಲಿ ಫೋರ್ ಪಾಯಿಂಟ್ ಫೈವ್ ಟು ಫೈವ್ ಪಾಯಿಂಟ್ ಫೈವ್ ಓಕೆ ಸೊ ಆರ್ ಬಿ ಸಿ ಪಿಪೆಟ್ ನಿಮ್ಗೆ ಗೊತ್ತು ಒನ್ ಜೀರೋ ಒನ್ ತನಕ ಮಾರ್ಕಿಂಗ್ ಇರುತ್ತೆ ಅದರ ಬೀಡ್ ಬಲ್ಬ್ ಒಳಗಿರೋ ಬೀಡ್ ಯಾವ ಕಲರ್ ಇರುತ್ತೆ ರೆಡ್ ಇರುತ್ತೆ ಆ್ಯಂಡ್ ಮೌತ್ ಪೀಸ್ ಇಸ್ ರೆಡ್ ಇನ್ ಕಲರ್ ಸೊ ಇಲ್ಲಿ ಇನ್ಸ್ಟೆಡ್ ಆಫ್ ಡಬ್ಲ್ಯೂ ಬಿ ಸಿ ವಿ ಯೂಸ್ ಟರ್ಕ್ಸ್ ಫ್ಲೂಯಿಡ್ ಫಾರ್ ಆರ್ ಬಿ ಸಿ ಕೌಂಟಿಂಗ್ ವಾಟ್ ಈಸ್ ಅ ಡೈಲ್ಯೂಟಿಂಗ್ ಫ್ಲೂಯಿಡ್ ಹೀಮ್ಸ್ ಫ್ಲೂಯಿಡ್ ಆರ್ ಡೈಸೀಸ್ ಫ್ಲೂಯಿಡ್ ಹೀಮ್ಸ್ ಫ್ಲೂಯಿಡ್ it contains sodium chloride it contains sodium sulfate it contains mercury chloride whereas diazec fluid contains trisodium citrate okay, formaldehyde and distilled water so these are the diluting fluid for rbc counting so again dilution of blood marbc counting chamber that is known as charging of counting chamber and count the cells in the ಆರ್ ಬಿ ಸಿ ಫೈ ಮೀಡಿಯಮ್ ಸ್ಕ್ವೇರ್ಸ್ ನಿಮ್ಗೆ ಗೊತ್ತು ಫೈ ಸ್ಕ್ವೇರ್ಸಲ್ಲಿ ಕೌಂಟ್ ಮಾಡಬೇಕು ಓಕೆ ಫಾರ್ ಆರ್ ಬಿ ಸಿ ಫೈ ಸ್ಕ್ವೇರ್ಸ್ ಓಕೆ ಆರ್ ಬಿ ಸಿ ಮೈಕ್ರೋಸ್ಕೋಪ್ ಒಳಗಡೆ ನೋಡಿದಾಗ ಹಿಂಗೆ ಕಾಣಿಸುತ್ತೆ ಓಕೆ ಸೊ ಬಲ್ಬ್ ಏನಾಗುತ್ತೆ ನೀವು ಪಾಯಿಂಟ್ ಫೈವ್ ತನಕ ಬ್ಲಡ್ ತೊಗೊತೀರಾ ದೆನ್ ಒನ್ ಜೀರೋ ವರ್ ಮಾರ್ಕಿಂಗ್ ತನಕ ಡೈಲ್ಯೂಟಿಂಗ್ ಫ್ಲೂಯಿಡ್ ತೊಗೊತೀರಾ ಪಿಪ್ಪೆಟಲ್ಲಿ ಹಾಕಿ ಮಿಕ್ಸ್ ಮಾಡ್ತೀರಾ ಓಕೆ ಸೊ ವಟ್ ಅಪ್ ಟಿಲ್ ಒನ್ ಮಾರ್ಕ್ ತನಕ ಇರೋದು ಫ್ಲೂಯಿಡ್ ಡಸನ್ ಪಾರ್ಟಿಸಿಪೇಟ್ ಇನ್ ಡೈಲ್ಯೂಷನ್ ಸೊ ಆದ್ದರಿಂದ ಒನ್ ಝೀರೋ ಒನ್ ಮೈನಸ್ ಒನ್ ದಟ್ ಈಸ್ ಹಂಡ್ರೆಡ್ ಸೊ ಟೋಟಲಿ ಹಂಡ್ರೆಡ್ ವಾಲ್ಯೂಮ್ ಮಾತ್ರ ಸೊ ಹಂಡ್ರೆಡ್ ವಾಲ್ಯೂಮ್ಗೆ ಪಾಯಿಂಟ್ ಫೈವ್ ಬ್ಲಡ್ ತೊಗೊಂಡ್ರೆ ಒನ್ ವಾಲ್ಯೂಮ್ಗೆ ಎಷ್ಟಾಗುತ್ತೆ ಟೂ ಹಂಡ್ರೆಡ್ ಆದ್ದರಿಂದ ಡೈಲ್ಯೂಷನ್ ಫ್ಯಾಕ್ಟರ್ ಎಷ್ಟಾಯಿತು ಒನ್ ಇಸ್ ಟು ಟೂ ಹಂಡ್ರೆಡ್ ಓಕೆ ಒನ್ ಇಸ್ ಟು ಟೂ ಹಂಡ್ರೆಡ್ ಇಸ್ ದ ಡೈಲ್ಯೂಷನ್ ಫ್ಯಾಕ್ಟರ್ ಸೊ we count for 5 squares so 5 squares andre 1 into 5 into 1 into 5 single square area is to 1 into 25 ade total square count 5 square so it is 1 by 5 is the total area volume is 1 by 5 into 1 by 10 that is 1 by 50 is the volume okay ಸೊ ಒನ್ ಬೈ ಫಿಫ್ಟಿ ವಾಲ್ಯೂಮ್ ಡೈಲ್ಯೂಷನ್ ಫ್ಯಾಕ್ಟರ್ ಇಸ್ ಒನ್ ಇಸ್ ಟು ಟೂ ಹಂಡ್ರೆಡ್ ಸೊ ಅದೇ ಥರ ಒನ್ ಬೈ ಫಿಫ್ಟಿಗೆ ಎನ್ ನಂಬರ್ ಆಫ್ ಸೆಲ್ಸ್ ಬಂದರೆ ಒನ್ ಕ್ಯೂಬಿಕ್ ಮಿಲಿಮೀಟರ್ಗೆ ಎಷ್ಟಾಗುತ್ತೆ ಎನ್ ಇಂಟು ಫಿಫ್ಟಿ ಆಗುತ್ತೆ ಓಕೆ ಸೊ ಒನ್ ಬೈ ಫಿಫ್ಟಿಗೆ ಎನ್ ಆದರೆ ಒನ್ನಿಗೆ ಎಷ್ಟಾಯಿತು ಎನ್ ಇಂಟು ಫಿಫ್ಟಿ ಹೌದಾ ಸೋ ಒನ್ ಮಿಲಿಮೀಟರ್ ಕ್ಯೂಬ್ ಆಫ್ ಅನ್ಡೈಲ್ಯೂಟೆಡ್ ಬ್ಲಡ್ ಎಷ್ಟಾಯಿತು ಎನ್ ಇನ್ ಟು ಫಿಫ್ಟಿನ್ ಟು ಟೂ ಹಂಡ್ರೆಡ್ ಡೈಲ್ಯೂಟಿಂಗ್ ಫ್ಯಾಕ್ಟರಿಂದ ಮಲ್ಟಿಪ್ಲೈ ಮಾಡಬೇಕು ಸೊ ಎಷ್ಟು ಸೆಲ್ ಕೌಂಟ್ ಮಾಡ್ತೀರಾ ದ್ಯಾಟ್ ಮಲ್ಟಿಪ್ಲೈಡ್ ಬೈ ಟೆನ್ ತೌಸಂಡ್ ಗಿವ್ಸ್ ಯು ಆರ್ ಬಿ ಸಿ ವ್ಯಾಲ್ಯೂ ಸೊ ಇಲ್ಲಿವಾಗ ಏನು ವಾಟ್ ಈಸ್ ಅ ವಾಲ್ಯೂಮ್ ಒನ್ ಜೀರೋ ಒನ್ ಮೈನಸ್ ಒನ್ ಸೊ ಹಂಡ್ರೆಡ್ ಹಂಡ್ರೆಡ್ಗೆ ಪಾಯಿಂಟ್ ಫೈವ್ ಬ್ಲಡ್ ತಗೊಂಡ್ರೆ ಟೂ ಒನ್ನಿಗೆ ಎಷ್ಟು ತೊಗೋಬೇಕು ಟೂ ಹಂಡ್ರೆಡ್ ಸೊ ಡೈಲ್ಯೂಟಿಂಗ್ ಫ್ಯಾಕ್ಟರ್ ಎಷ್ಟಾಯಿತು ಒನ್ ಇಸ್ ಟು ಟೂ ಹಂಡ್ರೆಡ್ ನಾವು ಚಿಕ್ಕ ಚಿಕ್ಕ ಫೈವ್ ಸ್ಕ್ವೇರ್ ಕೌಂಟ್ ಮಾಡ್ತೀವಿ ಸೊ ಒನ್ ಚಿಕ್ಕ ಸ್ಕ್ವೇರ್ದು ಏರಿಯಾ ಎಷ್ಟಾಯಿತು ಒನ್ ಬೈ ಫೈವ್ ಇಂಟು ಒನ್ ಬೈ ಫೈವ್ ಒನ್ ಬೈ ಟ್ವೆಂಟಿ ಫೈವ್ ಅದೇ ಥರ ಫೈ ಸ್ಕ್ವೇರ್ಸ್ ವಿ ಕೌಂಟ್ ಸೊ ಒನ್ ಬೈ ಟ್ವೆಂಟಿ ಫೈ ಇಂಟು ಫೈ ಎಷ್ಟಾಯಿತು ಒನ್ ಬೈ ಫೈ ಸೊ ಟೋಟಲ್ ಏರಿಯಾ ಫೈವ್ ಸ್ಕ್ವೇರ್ದು ಚಿಕ್ ಸ್ಕ್ವೇರ್ದು ಎಷ್ಟಾಯಿತು ಒನ್ ಬೈ ಫೈ ಸೊ ವಾಲ್ಯೂಮ್ ಎಷ್ಟಾಗುತ್ತೆ ಒನ್ ಬೈ ಫೈ ಇಂಟು ಒನ್ ಬೈ ಟೆನ್ ಸೊ ಒನ್ ಬೈ ಫಿಫ್ಟಿ ಆಯಿತಾ ಒನ್ ಬೈ ಫಿಫ್ಟಿ ಕ್ಯೂಬಿಕ್ ಮಿಲಿಮೀಟರ್ ವಾಲ್ಯೂಮ್ ಆಫ್ ಡೈಲ್ಯೂಟೆಡ್ ಬ್ಲಡ್ಗೆ ಎನ್ ಆದರೆ ಒನ್ ಮಿಲಿಮೀಟರ್ ಕ್ಯೂಬ್ಗೆ ಎಷ್ಟಾಗುತ್ತೆ ಎನ್ ಇಂಟು ಫಿಫ್ಟಿ ಇದು ಡೈಲ್ಯೂಟೆಡ್ ಬ್ಲಡ್ಗೆ ಅನ್ಡೈಲ್ಯೂಟೆಡ್ ಬ್ಲಡ್ಗೆ ಏನು ಮಾಡಬೇಕು ವಿ ಹ್ಯಾವ್ ಟು ಮಲ್ಟಿಪ್ಲೈ ಬೈ ಡೈಲ್ಯೂಟಿಂಗ್ ಫ್ಯಾಕ್ಟರ್ ಆರ್ ಬಿ ಸಿ ಯಲ್ಲಿ ಡೈಲ್ಯೂಟಿಂಗ್ ಫ್ಯಾಕ್ಟರ್ ಎಷ್ಟು ಒನ್ ಟು ಟೂ ಹಂಡ್ರೆಡ್ ಸೊ ಮಲ್ಟಿಪ್ಲೈ ಎನ್ ಇಂಟು ಫಿಫ್ಟಿ ಇಂಟು ಟೂ ಹಂಡ್ರೆಡ್ ಎಷ್ಟಾಗುತ್ತೆ ಸೊ ಎಷ್ಟು ಸೆಲ್ಸ್ ಬರುತ್ತೆ ಇಂಟು ಟೆನ್ ತೌಸಂಡ್ ಮಾಡಿದಾಗ ಆರ್ ಬಿ ಸಿ ವ್ಯಾಲ್ಯೂ ಸಿಗುತ್ತೆ ಓಕೆ ಡಬ್ಲ್ಯೂ ಬಿ ಸಿಗೆ ಗೆ ಚ ಕೌಂಟಿಂಗ್ ಚೇಂಬರಲ್ಲಿ ಕೌಂಟ್ ಮಾ ಕೌಂಟ್ ಮಾಡಿ ಬಂದಿರೋ ಸೆಲ್ಸ್ಗೆ ಮಲ್ಟಿಪ್ಲೈ ಬೈ ಫಿಫ್ಟಿ ಯು ವಿಲ್ ಗೆಟ್ ಟೋಟಲ್ ಯುಕೋಸೈಡ್ ಕೌಂಟ್ ಅದೇ ಥರ ಟೋಟಲ್ ಆರ್ ಬಿ ಸಿ ಕೌಂಟ್ ಹೆಂಗೆ ಎಷ್ಟು ಸೆಲ್ ಸಿಕ್ಕಿರುತ್ತೆ ಮೈಕ್ರೋಸ್ಕೋಪಲ್ಲಿ ಮಲ್ಟಿಪ್ಲೈ ಬೈ ಟೆನ್ ಥೌಸಂಡ್ ಓಕೆ ಸೊ ಇನ್ಕ್ರೀಸ್ಡ್ ಆರ್ ಬಿ ಸಿ ಎಲ್ಲಿರುತ್ತೆ ನ್ಯೂ ಬಾರ್ನಲ್ಲಿರುತ್ತೆ ಒಂದು ಕಂಡೀಷನ್ ನೋನಸ್ ಪಾಲಿಸೈಥೀಮಿಯಾ ಅಥವಾ ಡಿಹೈಡ್ರೇಷನಲ್ಲಿ ಅದೇ ಥರ ಎಲ್ಲಿರುತ್ತೆ ಕಮ್ಮಿ ಇದ್ದಾಗ ಏನಂತೀವಿ ಅದಕ್ಕೆ ಎನಿಮಿಯಾ ಅಥವಾ ಮೈಲೋಡಿಸ್ಪ್ಲಾಸ್ಟಿಕ್ ಸಿಂಡ್ರೋಮ್ ಹೆಮರೇಜು ಅಲ್ಲೆಲ್ಲ ಕಮ್ಮಿ ಇರುತ್ತೆ ಸೊ ಇವಾಗ ನಾವೆಲ್ಲ ಮ್ಯಾನ್ಯೂಲಿ ಕೌಂಟ್ ಮಾಡ್ತೀವಿ ಯಾವಾಗ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ ವೇರ್ ಆರ್ ಎರರ್ಸ್ ಕ್ಯಾನ್ ಒಕ್ಕರ್ ಸೊ ಟಾರ್ನಿಕೇನ ಟೈಟಾಗಿ ಅಪ್ಲೈ ಮಾಡಿದಾಗಲೂ ದೆರ್ ಈಸ್ ಅ ಚಾನ್ಸ್ ಆಫ್ ಫಾಲ್ಸ್ ಇಲವೇಷನ್ ಇನ್ ದ ಕೌಂಟ್ ಅದೇ ಥರ ಫಿಂಗರ್ಸ್ ಕ್ವೀಸ್ ಮಾಡಬಾರ್ದು ಅಂತ ಏನಾಗುತ್ತೆ ಟಿಶ್ಯೂ ಫ್ಲೂಯಿಡ್ ಬರುತ್ತೆ ಅದೇ ಥರ ಪಿಪ್ಪೆಟ್ ಮಾಡುವಾಗ ಡರ್ಟಿ ಪಿಪೆಟ್ಸ್ ಯೂಸ್ ಮಾಡಿದರೆ ಅಥವಾ ಕ್ಯಾಲಿಬ್ರೇಷನ್ ಸರಿ ಇಲ್ಲ ಅಂದರೆ ಅಥವಾ ಅದನ್ನು ವೈಪ್ ಮಾಡುವಾಗ ಏನಾದರೂ ಎಕ್ಸಸ್ ಡೈಲ್ಯೂಷನ್ ಎಲ್ಲ ಹೋದರೆ ಸೊ ಇಟ್ ವಿಲ್ ಗಿವ್ ಎರರ್ ಅದೇ ಥರ ಚೇಂಬರ್ನ ಇನ್ಕರೆಕ್ಟ್ ಫಿಲ್ಲಿಂಗ್ ಮಾಡೋದು ಅಥವಾ ಟೂ ಮಿನಿಟ್ಸ್ ವಿ ಶುಡ್ ವೆಯ್ಟ್ ಆಫ್ಟರ್ ಚಾರ್ಜಿಂಗ್ ದ ಚೇಂಬರ್ ಇಲ್ಲಾಂದರೆ ಸೆಲ್ಸ್ ಅಷ್ಟು ಬೇಗ ಸ್ಟೈನ್ ತೊಗೊಂಡಿರಲ್ಲ ಎಲ್ಲ ಸೆಲ್ಸು ಕಾಣಿಸಲ್ಲ ಓಕೆ ಅದೇ ಥರ Not using specific cover slip or chamber containing dirt or air bubble.